ನಮಸ್ಕಾರ, ಟಿ ನ್ಯೂಸ್ ಬಿಜಾಪುರಕ್ಕೆ ಸ್ವಾಗತ. ನಾನು ನಿಮ್ಮ ಭಾರತಿ ಕುಲಕರ್ಣಿ. ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರ ಜಯಂತಿಯ ಅಂಗವಾಗಿ ಇಂದು ವಿಜಯಪುರ ಜಿಲ್ಲೆಯ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಕಾಂಗ್ರೆಸ್ ಮುಖಂಡ ಅಬ್ದುಲ್ ಹಮೀದ್ ಮುಷ್ರೀಫ್ ಅವರ ನೇತೃತ್ವದಲ್ಲಿ ಟಿಪ್ಪು ಜಯಂತಿ ಆಚರಿಸಲಾಯಿತು. ಸಭೆಯನ್ನುದ್ದೇಶಿಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಹಮೀದ್ ಮುಷ್ರೀಫ್ ಅವರು, ಈ ಬಾರಿ ಕೊರೋನಾ ಮಹಾಮಾರಿಯಿಂದಾಗಿ ಟಿಪ್ಪು ಸುಲ್ತಾನ್ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಲು ಸಾಧ್ಯವಾಗಲಿಲ್ಲ. ಮುಂದಿನ ವರ್ಷದಿಂದ ವಿಜೃಂಭಣೆಯಿಂದ ಟಿಪ್ಪು ಸುಲ್ತಾನ್ ಜಯಂತಿ ಆಚರಿಸುವುದಾಗಿ ಆಶ್ವಾಸನೆ ನೀಡಿದರು.
270ನೆಯ
ಹಾ, ಕಟ್ ನಿಂದ್ರ ಸರ್, ಸರ್, ಈಗ ಈ ಕಡೆ, ಈ ಕಡೆ ನಿಂದ್ರ.
ಇವತ್ತು ನಮ್ಮ ಬಿಜಾಪುರ ನಗರದ ಜನಪ್ರಿಯ ನಾಯಕರಾದ ಅಬ್ದುಲ್ ಹಮೀದ್ ಮುಷ್ರಿಫ್ ರವರು ಹಜರತ್ ಟಿಪ್ಪು ಸುಲ್ತಾನ್ ರವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಈ ಜಯಂತ್ಯೋತ್ಸವವನ್ನು ಸರಳ ಹಾಗೂ ಅತಿ ಸಂಕ್ಷಿಪ್ತವಾಗಿ ಈ ಬಾರಿ ಆಚರಣೆ ಮಾಡಲಾಗುತ್ತಿದೆ. ತಾವೆಲ್ಲರೂ ಈ ಜಯಂತಿಯಲ್ಲಿ ಪಾಲ್ಗೊಂಡಿದ್ದಕ್ಕೆ ತಮಗೆ ಅಭಿನಂದಿಸುತ್ತಾ, ಈ ಮಾಲಾರ್ಪಣೆಯ ನಂತರ ತಾವೆಲ್ಲರೂ ಪುಷ್ಪಾರ್ಚನೆ ಮಾಡಬೇಕು. ಈಗ ಮಾಲಾರ್ಪಣೆ ಮಾಡಲಾಗುವುದು. ಮಾಲಾರ್ಪಣೆ ನಂತರ ಜಯಘೋಷದೊಂದಿಗೆ ನಾವು ಪುಷ್ಪಾರ್ಚನೆ ಮಾಡಬೇಕೆಂದು ವಿನಂತಿಸುತ್ತೇನೆ.
ವಿಜಯಪುರ ನಗರದ ಟಿಪ್ಪು ಸುಲ್ತಾನ್ ವೃತ್ತದಲ್ಲಿ ಸೇರಿ ಕರ್ನಾಟಕ ರಾಜ್ಯದ ಹುಲಿ ಎಂದೇ ಖ್ಯಾತಿ ಪಡೆದಿರುವಂಥ ನಮ್ಮ ಮೈಸೂರಿನ ಮಹಾರಾಜರಾದಂಥ ಸುಲ್ತಾನ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು, 270ನೇ ಜಯಂತಿಯನ್ನು ಸರಳ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಮೀದಣ್ಣ ಮುಷ್ರೀಫ್ ಸರ್ ಇವರ ನೇತೃತ್ವದಲ್ಲಿ ಟಿಪ್ಪು ಸುಲ್ತಾನ್ ಅವರ ಇತಿಹಾಸ ಪುಟಗಳನ್ನು ತಿರುಚಿ ನೋಡಿದಾಗ ನಾವು ಒಂದು ಕೈಘಟನೆಯನ್ನು ಇವತ್ತಿನ ದಿವಸ ನಮ್ಮ ಮುಂದೆ ಹೇಳಲು ಇಷ್ಟಪಡುತ್ತೇನೆ. ಶೃಂಗೇರಿ ಶಾರದಾ ಪೀಠದವನ್ನು ಧ್ವಂಸ ಮಾಡಿದಂಥ ನಮ್ಮ ಹಿಂದೂ ಸೈನಿಕರು, ಅದಕ್ಕಾಗಿ ಶೃಂಗೇರಿ ಪೀಠದ ಮಹಾರಾಜರು ಟಿಪ್ಪು ಸುಲ್ತಾನ್ ಅವರಿಗೆ ಪತ್ರ ಬರೆಯುತ್ತಾರೆ, ತಿನ್ನಲು ಆಹಾರ ಇಲ್ಲ, ಉಡಲು ಬಟ್ಟೆ ಇಲ್ಲ, ನಮ್ಮ ಮಠ ಎಲ್ಲ ಧ್ವಂಸವಾಗಿದೆ ಅಂತ ಒಂದು ಪತ್ರವನ್ನು ಬರೀತಾರೆ. ಆ ಪತ್ರಕ್ಕೆ ಟಿಪ್ಪು ಸುಲ್ತಾನ್ ಅವರು ತಮ್ಮ ಆಸ್ಥಾನದಿಂದ ಕಾಳು ಕಡಿಗಳನ್ನು, ಅನಾಜನ್ನು ಮತ್ತು ಅವರಿಗೆ ಉಡಲು ಬಟ್ಟೆ, ಈ ಎಲ್ಲ ಸೌಲಭ್ಯಗಳನ್ನು ಮಾಡಿಕೊಡುವ ಮೂಲಕ ಹಿಂದೂ ಮುಸ್ಲಿಂ ಬಾಂಧವ್ಯವನ್ನು ಮೆರೆದಿರುತ್ತಾರೆ. ಇದನ್ನು ಇವತ್ತಿನ ದಿವಸ ತಿರುಚಿ ತಿರುಚಿ ಹೇಳುವಂಥ ಜನ ನಮ್ಮ ನಿಮ್ಮೆಲ್ಲರ ಮಧ್ಯದಲ್ಲಿದ್ದಾರೆ. ಇದಕ್ಕೆ ಯಾವುದೇ ಕಿವಿಗೊಡದೆ ಟಿಪ್ಪು ಸುಲ್ತಾನ್ ಅವರ ಆಚರಣೆಯನ್ನು ಸರ್ವಧರ್ಮ ಸೇರಿ ಆಚರಣೆಯನ್ನು ಮಾಡಬೇಕು. ಮುಂಬರುವ ದಿನಗಳಲ್ಲಿ ನಾವೆಲ್ಲರೂ ಸೌಹಾರ್ದತೆಯಿಂದ ಜೀವನ ಸಾಗಿಸಬೇಕಂತ ಇವತ್ತಿನ ಈ ಸಭೆಗೆ ಆಗಮಿಸಿ ನನ್ನನ್ನು ಕರೆದಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಎರಡು ಮಾತನ್ನ ಮುಗಿಸುತ್ತೇನೆ.
ಈಗ.